ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು, ನನ್ನ ಹಸ್ಬೆಂಡ್ ಚೆರಿ ಬಂದುಬಿಟ್ಟು birthday party ಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಫ್ರೆಂಡ್ ಮಗಳದು ಇವತ್ತು birthday. ಹೋಗ್ತಾ ನಾವು BGS hostel ರೋಡಲ್ಲೇ ಹೋಗಿದ್ದು. ಇದೇ ಹಾಸ್ಟೆಲಲ್ಲಿ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಇದ್ದಿದ್ದು. ನನ್ನ ತುಂಬ ನೆನಪುಗಳು ಈ ಹಾಸ್ಟೆಲ್ ಜೊತೆ ಇದ್ದಾವೆ. ನಾನು ಫಸ್ಟು ಟೈಮ್ ಹಾಸ್ಟೆಲಲ್ಲಿ ಇದ್ದೀನಿ ಅಂದರೆ ಅದು ಇದೇ ಹಾಸ್ಟೆಲ್ಲು. ಆ ಹಾಸ್ಟೆಲ್ನ ನೋಡಿಕೊಂಡು ಇವಾಗ ಅವ್ರ ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ birthday party ಗೆ ಎಲ್ಲನೂ ಅರೇಂಜ್ ಮಾಡಿದರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅರೇಂಜ್ಮೆಂಟ್ಸು. ಇನ್ನು ನನ್ನ ಹಸ್ಬೆಂಡ್ ಮತ್ತು ಅವರು ದಾವಣಗೆರೆಯಲ್ಲಿ ಒಟ್ಟಿಗೆ ಓದಿದ್ದು. ಇವಾಗ ಇಬ್ಬರು ಕೂಡ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ MNCಯಲ್ಲಿ. ಬಟ್ ಇಬ್ಬರದು ಡಿಫ್ರೆಂಟ್ ಕಂಪ್ನಿ. ಇನ್ನು ಅವ್ರ ಮಗಳು ಹೆಸರು ಬಂದುಬಿಟ್ಟು ಸ್ವರ ಅಂತ. ಅವಳದು ಇವಾಗ ಫೋರ್ತ್ ಕಂಪ್ಲೀಟ್ ಆಗಿ ಫಿಫ್ತ್ ಇಯರ್ birthday. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. birthday ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಇನ್ನು ಗಿಫ್ಟ್ ಕೊಟ್ಬಿಟ್ಟು ಅವಳಿಗೂ ಕೂಡ ವಿಶ್ ಮಾಡಿದ್ವಿ. ಚೆರಿ ಅಂತೂ ಇವಳ ಜೊತೆ ಬಂದಾಗ ತುಂಬ ಚೆನ್ನಾಗಿ ಆಡ್ತಾಳೆ. ಇವಾಗ ಮನೇಲಿ ಸ್ವಲ್ಪ ಹೊಸ ಜನ ಇರೋದ್ರಿಂದ ಸ್ವಲ್ಪ ಸಂಕೋಚ ಪಡ್ತಾ ಇದ್ಲು ಅಷ್ಟೇ.
ತಟ್ಟೆ ಖಾಲಿ ಐತಿ.
ಅದ್ ನಿಮ್ಮ ಒಪಿನಿಯನ್.
ಅಪ್ಪ ಜೊತೆಗೆ ಹೋಗು, ಕೂತ್ಕೋ.
ಊಟ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಅಡುಗೆನೂ ಮನೆಯವರೇ ಸೇರಿಕೊಂಡು ಮಾಡಿದರು. ಯಾವಾಗಲೂ ಅಷ್ಟೇ, ಇವ್ರ ಮನೆಗೆ ಹೋದಾಗ ನಾವು ಊಟ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಅವ್ರ ವೈಫ್ ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಕುಕ್ ಮಾಡ್ತಾರೆ. ಇವತ್ತು ಅಷ್ಟೇ, birthday ಗೆ ಅವರು ಔಟ್ಸೈಡಿದ್ದ ಅಡುಗೆನ ತರಿಸಿರಲಿಲ್ಲ. ಎಲ್ಲರೂ ಸೇರಿಕೊಂಡು birthday ಗೆ ಅಡುಗೆನ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ಊಟ ಮುಗಿಸ್ಕೊಂಡು ಡೆಕೋರೇಷನ್ನ ನೋಡ್ತಾ ಇದ್ದೆ. ಡಾರ್ಕ್ ಪರ್ಪಲ್ ಶೈನಿ ಜೊತೆಗೆ ಲೈಟ್ ಪಿಂಕ್ ಬಲೂನ್ನ ಮ್ಯಾಚ್ ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಡೆಕೋರೇಷನ್ ಇಷ್ಟ ಅಂತ ಅಲ್ಲ, ಅವರು ನಾವೇ ಅಡುಗೆ ಮಾಡಿ ನನ್ನ ಮಗಳು birthday ಮಾಡಿದ್ದೀನಿ ಅನ್ನೋ ಖುಷಿ ತುಂಬ ಇರುತ್ತೆ. ಸೊ ನೀವು ಕೂಡ ಅಷ್ಟೇ, ಮನೆಯಲ್ಲೇ ಡೆಕೋರೇಷನ್ನ ಮಾಡಿಸಿ ನೀವೇ ಅಡುಗೆ ಮಾಡಿ ನೋಡಿ, ಅವತ್ತು ಎಷ್ಟು ಖುಷಿ ಇರುತ್ತೆ ಅಂತ. ನಿಮ್ಮ ಮಕ್ಕಳು ಮನಸ್ಸಲ್ಲೂ ಕೂಡ ಒಂದು ಪಾಸಿಟಿವ್ ಒಪಿನಿಯನ್ ಬರುತ್ತೆ ಪೇರೆಂಟ್ಸ್ ಬಗ್ಗೆ. ನಾವು ಯಾವುದೋ ಹೋಟೆಲಲ್ಲಿ ಯಾರೋ ಅಡುಗೆ ಮಾಡಿರೋ ಊಟನ ಮಾಡ್ಕೊಂಡು ಬರೋದಕ್ಕಿಂತ ನಮ್ಮ ಮಕ್ಕಳು birthday ನ ನಾವೇ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜನಕ್ಕೆ ಇದು ಎಕ್ಸಾಂಪಲ್ ಕೂಡ ಅಂತಲೇ ಹೇಳ್ಬೋದು. ನಾವು ನೋಡಿ ಎಷ್ಟು ನಿಧಾನವಾಗಿ ಊಟ ಮಾಡಿಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿದ್ವಿ. ಬಟ್ ಔಟ್ಸೈಡ್ ಹೋದರೆ ಈ ಸಮಾಧಾನ, ಈ ಖುಷಿ, ಈ ಮಾತುಕತೆ ಇದು ಯಾವುದೂ ನಮಗೆ ಸಿಗೋಕ್ಕಾಗೋಲ್ಲ.
ಇಲ್ಲ, ಈ ಮನುಷ್ಯ ಸ್ವಲ್ಪ ಕಷ್ಟ.
ಮತ್ತೆ ಇನ್ 10 ನಿಮಿಷ ಅವಳ ಜೊತೆ ಆಟ ಆಡ್ಕೊಂಡು ಇಲ್ಲೇ ಇರು.
ಅದು ಬಲೂನ್ ಕೊಡಿಸ್ತೀನಿ ಬಾ. ಬಲೂನ್ ಕೊಡ್ಲಾ? ಅದೊಂದು ಬಲೂನ್ ಐತೆ ನೋಡ್ರಿ ಆ ಕಡೆ ಸೈಡಿ ಒಳಗಡೆ ಐತೆ.
ಬಾ, ಅಕ್ಕನ ಜೊತೆ ಫೋಟೋ ತೆಗ್ಸ್ಕೊಂಡ್ ಏ ಬಾ.
ಬಾ.
ಅಕ್ಕನೇ ಬರಂಗಿಲ್ಲ ಫೋಟೋ ತೆಗ್ಸಿದಂತೆ.
ಬಾ, ಕರ್ಕೊ ಬರ್ತೀನಿ ಚಿನ್ನ.
ಹೌದು, ಬಂದೇ ಇಲ್ಲ.
ಸ್ವರ, ಏ ಸ್ವರ,
ತಗೋ ಬಲೂನ್, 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 ಚಿನ್ನ ಬಲೂನ್ ಚೆನ್ನಾಗಿದೆ. ಈಗ ನಾನು ನೀನು ಎಂಜಾಯ್ ಮಾಡೋಣ ಬಾ, ಕಮಾನ್.
ಇವಾಗೆಲ್ಲ dance ಮಾಡೋದು ಇವಾಗ.
ಈಗ dance ಮಾಡೋದು, ಈಗ ಎಲ್ಲರೂ dance.
ಪಾಪ ಬಿಡಂಗಿಲ್ಲ ಅವಳು.
ಬಾ
ಮಾತಾಡ್ರಿ, ಫೋಟೋ ಒಂದ್ ತಗ್ಸ್ಕೊಂಡು ಹೋಗು. ಸರಿ ಸರಿ, ಬಾ, ಬೇಗ ಬೇಗ, please please
ಇಲ್ಲಿ ಬಾ, ಚೆರಿ ಬಾ, ನೀನ್ ಬಾ. Height wise, height wise.
Height wise ಸರಿ ಹೋಗು.
ಪ್ಲೀಸ್ ಬಾ,
ಈ ನೋಡು ಸುಹಾಕ ಎಷ್ಟು ಹೈಟ್ ಕಾಣಿಸ್ತಾಳೆ.
ಬೇಗ ಬಾ, ಬೇಗ ಬಾ. ಹಾ, ನಿಂತ್ಕೋ.
ಏ ಹುಷಾರಿಂದ
ನಿಂತ್ಕೋ ಪಾಪ, ಹಿಂದೆ ಪಾಪ, ಇಲ್ಲೇ ಬಾ, ನಿಂತ್ಕೋ. ಸರಿ ಬಾ ಮಾ.
ಸರಿ ಹೋಗ್ ನೀನು.
ಬಾ
ಬರಲ್ಲ.
ಹೋಗಲ್ಲ.
ಪುಟ್ಟ ಬಾ.
ಹಿಂಗೆ ಎಗ್ಲ ಮೇಲೆ ಕೈ ಹಾಕು. ಹಾ, ಹಂಗೆ ಹಂಗೆ.
ಕೆಳಗಿಲ್ಲ ಅಲ್ಲ, ಅವ್ರು ಕಾಣಲ್ಲ. ಆ ಕೆಳಗೆ ಇಟ್ಬಿಡ್ತೀನಿ ಕೊಡು.
ಅಲ್ಲ, ಪಾಪ ಕಾಣಂಗಿಲ್ಲ, ಪಾಪ ಕಾಣಂಗಿಲ್ಲ.
ಇಲ್ಲ, ಕಾಣಿಸ್ತಾರೆ.
ಅದು ಲೈಟ್ ಆನ್ ಮಾಡ್ಬೇಕು.
ಯಾವ್ದು ಇದು?
ಎಲ್ಲಿ ಇದು ಇದನ್ನ
ಅದು ಸ್ವಲ್ಪ
ಅದು ಕಾಣಲ್ಲ
ಅದ
ಅಷ್ಟೇ. ತೆಗಿ.
birthday ಅಂತೂ ತುಂಬ ಚೆನ್ನಾಗಿ ಫನ್ನಿಯಾಗಿ ನಡೀತಾ ಇತ್ತು. ಸ್ಟಾರ್ಟಿಂಗಲ್ಲಿ ಸ್ವರ ಜೊತೆಗೆ ಅಷ್ಟು ಫೋಟೋನ ಕ್ಲಿಕ್ ಮಾಡಿಸ್ಕೊಂಡಿರಲಿಲ್ಲ, ಅದಕ್ಕೆ ಎಲ್ಲ ಫ್ಯಾಮಿಲಿಯವರು ಇವಾಗ ಫೋಟೋ ಅವಳ ಜೊತೆಗೆ ತಗೊಳ್ತಾ ಇದ್ವಿ. ಕಾವ್ಯ ಅವ್ರ ತಮ್ಮ ಅಂತೂ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಎಲ್ಲರಿಗೂ ನಗಿಸ್ಕೊಂಡು party ಗೆ ಒಂದು ಫನ್ನಿ ಮೂಮೆಂಟ್ಸ್ನ ಕೊಡ್ತಾ ಇದ್ದರು. ಇನ್ನು ಕಾವ್ಯ ಅವ್ರ ಅಪ್ಪ ಅಮ್ಮ ಅಂತೂ ನಂಗೆ ತುಂಬ ಇಷ್ಟ ಆದರು. ಅವರು ತುಂಬ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು, ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ನಾನು ಅವ್ರ ಜೊತೆ ಮೊದಲನೇ ಬಾರಿ ಮಾತಾಡ್ತಿದ್ದೀನಿ ಅಂತಲೇ ಅನ್ನಿಸ್ಲಿಲ್ಲ, ಆಂಟಿ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ಅವರು ದಾವಣಗೆರೆಯಲ್ಲಿರ್ತಾರೆ. ಇವಾಗ ಸ್ವರ birthday ಅಂತ ಅವರು ಕೂಡ ದಾವಣಗೆರೆಯಿಂದ ಬ್ಯಾಂಗ್ಳೂರಿಗೆ ಬಂದಿದ್ದರು. ಇನ್ನು ಇವ್ರು ಬಂದುಬಿಟ್ಟು ಕಾವ್ಯ ಮತ್ತು ಅವ್ರ ತಂಗಿ, ಅವರಿಬ್ಬರು ನೋಡೋಕೆ ಒಂದೇ ಥರ ಇದ್ದಾರೆ. ಸೊ ನೀವು ಕನ್ಫ್ಯೂಸ್ ಆಗಬಾರ್ದು ಅಂತ ಅವ್ರ ಅಕ್ಕ ತಂಗಿ ಅಂತ ಹೇಳ್ತಾ ಇದ್ದೀನಿ.
ಹಳಿಯ ಆಗ್ಬೇಕು ನೀನು, ದಪ್ಪ ಆಗ್ಬೇಕು ನೀನು, ಆಮೇಲೆ ನನ್ ಕಾಡ್ಬೇಕು. ಇದು ಹೆಂಗಾಕತಿ ಅಂದ್ರೆ ಎಲ್ಲಾ ಫೋಟೋದಾಗೂ ಬೈ ಡಿಫಾಲ್ಟ್ ಅವ್ರು ಇವ್ರು ಜೊತೆಗೆ ಇರ್ತಾರೆ.
ಇರೋ ಪಾಪು ಪಾಪು ಅಂತ ದೊಡ್ಡ ಮಗಳು, ಕಡೆ ಸಣ್ಣ ಮಗಳು ಇದೆಯಲ್ಲ, ಅಕ್ರದ್ದು ಹುಟ್ಟುಹಬ್ಬ ಗಾಯ್ಸ್.
ಸುಮ್ನೆ dance ಮಾಡ್ಬೇಡ, ನಿಂತ್ಕೋ.
ಅಕ್ಕ ಏನ್ ಸಖತ್ ಆಕ್ಟಿಂಗ್ ಮಾಡ್ತೀಯ ಅಕ್ಕ, ಇನ್ನೊಂದ್ಸರಿ ಅಕ್ಕ.
ಪಾಪು ಪಾಪು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾಳಲ್ವಾ, ಅದಕ್ಕೆ ಇದಕ್ಕೆ ಡ್ರಾಮಾ ಜೂನಿಯರಿಗೆ ಹಾಕ್ಬಿಡ್ತೀನಿ.
ಬೆಂಕಿ. ಯಾರ ಮಗಳು ಹೇಳು?
ಬೇಕಿತ್ತಾ ಕೈ ಕೊಟ್ಟು ಬಡಿಗೆ ಹೊಡೆಸ್ಕೊಳ್ಳೋದು?
ಯಾರ ಮಗಳು ಹೇಳಂತೆ. ಆಕ್ಟಿಂಗ್ ಮಾಡ್ತೀನಪ್ಪ ನಾನು.
ಸೂಪರ್.
ಬೆಸ್ಟ್ ಆಕ್ಟ್ರೆಸ್ ಅವರ ಪಾಪ ಈ ಕಡೆ ನಿಂತ್ಕೊಂತಾಳೆ, ಪಾಪ ಈ ಕಡೆ ಬಾ.
ಪಾಪ ನೀನ್ ಬರಲ್ಲ.
ಅವಳು ಬ್ಲಾಕ್ ಬರ್ತಿದ್ದಾಳೆ. ಈಗ ಮಮ್ಮಿ ಪಪ್ಪ ಈ ಕಡೆಯಿಂದ ನೀವಿಬ್ರು ಇಬ್ರ ಮೇಲೆ ಹಿಂಗ್ ಹಾಕ್ತೀನಿ. ಹಾ, ನಿಂತ್ಕೊ ಇವಾಗ.
ಹಾ.
ಇವಾಗ ನಿಂತ್ಕೊ.
ಹಾ.
ಇದು ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾಗುತ್ತೆ ಆಮೇಲೆ ಯಾಕೆ ಅಂತ.
ಇಲ್ಲೇ ಒಂದ್ ಆಮೇಲೆ ಒಂದೊಂದು ಸೆಲ್ಫ್ ಇಂಟರ್ವ್ಯೂ ತಗೊಂಡ್ಬಿಡ್ರಿ, ನೀಟಾಗಿ ಹೇಳ್ಬಿಡ್ತೀನಿ ಏನೇನಂತ. ಸೂಪರ್.
ನೀನು ನಿಂತ್ಕೊಳ್ರಿ.
ಏನಾದ್ರೂ ಒಂದ್ ಕೋಟ್ಸ್ ಹೇಳಿ ವಿಶ್ ಮಾಡ್ರಿ.
ಹತ್ತತ್ರ ನಿಂತ್ಕೊಳ್ರಿ ಎಲ್ಲ ದೂರ.
Happy birthday to me ಅನ್ಬೇಕು.
ಮತ್ತೆ ಈ ಕಡೆ ಬರುತ್ತೆ.
Happy birthday to you, Swara.
Thank you for everyone. My
ಕಾವ್ಯ, ಹತ್ರ ನಿಂತ್ಕೊಳ್ರಿ.
Super.
ಇಲ್ಲಿ ಇಲ್ಲಿ ಎಲ್ಲ ಕ್ಯಾಮ್ರಾ ನೋಡ್ರಿ.
Welcome to the my parents. Light ಒಳಗಡೆ ಐತೆ.
ಸ್ವರ, ಇನ್ನು ಸ್ವಲ್ಪ ಕೆಳಗಡೆ ಇಡ್ಕೊಳ್ಳಿ ನನ್ನ.
ಅಲ್ಲಿ ಸ್ವಿಚ್ ಐತೆ ನೋಡಿ, ಈ ಕಡೆಗೆ ಎಡಗಡೆಗೆ ಹಿಂಗೆ. ಹಾ, ಅಲ್ಲಿ ನೋಡಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಫಸ್ಟ್ನೇದು ಹಾಕು, ಎಡಗಡೆಗೆ ಐತೆ ನೋಡು.
ಇಲ್ಲಿ ಇಲ್ಲಿ ಎಲ್ಲ.
Thank you for my birthday celebration.
Super.
ಪಾಪ ಪಕ್ಕದಲ್ಲಿದ್ರೆ ಎಲ್ಲ ಬರುತ್ತಲ್ಲ ನಿಮಗೆ.
ಹಿಂಗೆ ಅವ್ರ ತಲೆಗಿಂದ ಆರು ಬರುತ್ತೆ ಕಡೆಗೆ.
So welcome everyone. I'm so sorry.
ಹೇಳು ಪಾಪು, ಹೇಳು.
ಯಾಕೆ ಸಾರಿ?
Welcome to my channel, guys.
ಅಲ್ಲಿ ಸರಿ ಹೆಂಗ್ ನಗ್ತಿದ್ದಾರೆ ನೋಡಲ್ಲಿ. Please subscribe and like and subscribe and
ಇಲ್ಲಿ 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 ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಎಲ್ಲರೂ.
ಸುಮ್ಮನೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ.
ನೋಡಿ ಎಷ್ಟು ಚೆನ್ನಾಗಿರ್ತಾರೆ.
ಅಲ್ಲ, ಕ್ಯಾಮ್ರಾ ನೋಡ್ರಿ ಎಲ್ಲರೂ. ಕಾರ್ತಿಕ್, ಕ್ಯಾಮ್ರಾ ನೋಡ್ರಿ. ಅಮ್ಮು, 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 ಕ್ಯಾಮ್ರಾ ನೋಡು.
Living is the my dance birthday is my birthday.
ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡ್ರಿ. ನೀವ್ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಾ?
Of every children.
Sagar.
Thank you guys, so thank you. I'm very very sorry.
Why very, very sorry?
Subscribe.
ಸಾಕು.
Subscribe.
Subscribe.
Like, share,
Subscribe, like, share ಅದ್ನ ಹೇಳು. ಹೇಳ್ತೀನಿ.
ಸಾಕು.
Subscribe and like, share, comment में बताना guys.
Hindi, English,
ಎಲ್ಲ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಹೇಳಮ್ಮ please.
ಇಲ್ಲಿ ಸಾಗರ್.
I love you everyone.
Thank you so much.
Swara, ಹಂಗೆ love ಸಿಂಬಲ್ ಮಾಡು.
love ಸಿಂಬಲ್ ಮಾಡಿ.
ಹಂಗೆ ಮಾಡಿಟ್ಕೊ.
I love you. I love you.
ಇಬ್ರು.
ಏಯ್, ನೀನ್ ಮಾಡಿ, ಹಿಂಗ್ ಮಾಡ್ಕೋ, ನೀನೇ ಆರ್ಟ್ ಅಲ್ಲಿ ಮಾಡ್ಕೋ. ಎರಡು ಹಾರ್ಟ್ ಮಾಡು.
ಹಾ, ಇಲ್ಲಿ ಇಲ್ಲಿ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಕಾರ್ತಿಕ್ ನೋಡು.
I love you so everyone.
ಇಲ್ಲಿ ಇಲ್ಲಿ.
So welcome to my dance. Birthday.
ಆಯ್ತಾ?
ಪಾಪುಗಿಲ್ಲ ಸರ್ಪ್ರೈಸ್.
<laughs>
ಪಾಪು ಮಾಡ್ಲಿ.
ಪಾಪು ತಗೋ ಸೆಕೆಂಡ್ ಪ್ರೈಸ್.
<laughs>
ನೀನ್ ಸೂಪರ್.
ನಾನೇ ಫೈರ್ ಬ್ರ್ಯಾಂಡ್ ಪರ್ಫಾರ್ಮ್.
ಏಯ್, ನೀನು dance ಮಾಡ್ಲಿಲ್ಲ, ಅದಕ್ಕೆ ಬೇಜಾರಾಗ್ತದೆ ನನಗೆ. ಯಾವ್ದು ಮಾಡ್ತೀವಿ?
ಬೇಡ.
ತಪ್ಪು ಮಾಡೋದು ಯಾರು?
ಯಾಕಣ?
ಇಬ್ರು ಕಾರ್ತಿಕ್ ಕಾರ್ತಿಕ್
ಏನು?
ಹೋಗು. ಸರಿ ಪಾಪಗೆ ಒಂದು ಪುತ್ತ ಕೊಡು ಬೇಗ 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 ಓಡು ಓಡು ಓಡು.
ಸೆಕೆಂಡ್ ಮಾಡ್ಕೊಳ್ರಿ ಇಬ್ರು.
ಪುತ್ತ ಕೊಡು.
I love you baby ಹೇಳು.
ಇಲ್ಲಿ, ಇಲ್ಲಿ, ಇಲ್ಲಿ.
ಬೇಜಾರ್ ಮಾಡ್ಕೊಂತೀನಿ, ಮಿಸ್ ಮಾಡಿಲ್ಲ.
ವಿಶ್ ಮಾಡು, ಬೇಗ ವಿಶ್ ಮಾಡು.
ಸರಿ, gift ಕೊಡು ಇಲ್ಲಿ.
ರಬ್ಬರ್ ತುಂಬಾ ಗೀಚ್ ಹಾಕೊಳ್ಳ. ಬೇಗ ವಿಶ್ ಮಾಡು.
ನಾನು ರೇಸರ್ ಕೊಡ್ತೀನಿ.
ಹುಷಾರು, ಬಾಯಲ್ಲಿ ಇಟ್ಕೊಂಡಿದ್ರು.
Happy birthday.
ಸರಿ, ಬಾಯಲ್ಲಿ ಇಟ್ಕೋಬಾರ್ದು. ಹಾ, ಕೈಯಲ್ಲಿ ಇಟ್ಕೋ ಅಷ್ಟೇ, ಬಾಯಲ್ಲಿ ಇಟ್ಕೋಬೇಡ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನು ಇಲ್ಲ.
ಅಲ್ಲ, ಚಿಕ್ಕ ಚಿಕ್ಕದಿದೆಯಲ್ಲ.
ಏನಲ್ಲ ಏನಲ್ಲ, ಹೋಗು.
ಅಷ್ಟೇ, ತುಂಬಾ ಟೈಮ್ ಮೂರ್ ಸರಿ ಹೇಳಲ್ಲ, ಮುಗೀತು.
ಹೇಳ್ತೀಯಾ?
ಹಾ, ಹೇಳು, ಹ್ಯಾಪಿ birthday.
ಏನು?
ಹೇಳು, ಅಕ್ಕಗೆ ಹೇಳು ಬೇಗ. ಬಿಡು ಪೆನ್ಸಿಲ್.
ಬೇಗ ಏನು, ಚಾಕ್ಲೇಟ್ ಕೊಡ್ತೀನಿ.
ಅಯ್ಯೋ.
ಏನು?
ಕಿವಿಲಿ ಹೇಳು, ಬಂದು ಹೇಳಂಗೆ ಹೇಳು, ಕಿವಿಲಿ ಹೇಳು. ಹೇಳು. ಸಂಕೋಚ.
ಹೇಳ್ತಾಳೆ, ಅಯ್ಯೋ ಬಹಳ ಮಾತಾಡ್ತಾಳೆ ಅವಳುನು.
ಇವಾಗ ನಾವಿಲ್ಲೆಲ್ಲ ಇರೋದಕ್ಕೆ, ನಾವ್ ಇಲ್ಲೆಲ್ಲ ಇರೋದಕ್ಕೆ ಸುಮ್ಮನೆ ಸೈಲೆಂಟ್ ಆಗಿ ಕೂತ್ಕೊಂಡಿರೋದು.
ತುಂಬಾ ಓವರ್ ಕಾನ್ಶಿಯಸ್ ಆಗ್ಬಿಟ್ಟಿದ್ದಾಳೆ ಅಷ್ಟೇ ಅವಳು.
ಇರ್ಲಿ ಬಿಡಮ್ಮ, ಇರ್ಲಿ ಸ್ವರ.
ಇದು ಸಾಗರ್.
ಇದೊಂದು ತೆಗೆ.
ಏ ಬಾರಪ್ಪ.
ಏ ಫೋಟೋಗ್ರಾಫರ್.
ಸಿಂಗಲ್ ಸಿಂಗಲ್ ಫೋಟೋ ತೆಗಿಯೋದು.
ಚಿನ್ನಿ.
ಸರಿ.
ತಡಿ, ಬೇಗ.
ಮತ್ತೆ ಇದ್ರ ನಮ್ಮ ಪಕ್ಕದಲ್ಲಿ.
ತಡಿ, ಒಂದ್ ತರಿಸಿ ಹೇಳಿ.
ಸ್ವರ, ಇಲ್ಲಿ ನೋಡಿ, ಇಲ್ಲಿ ಮಾಮನ. ಬಾ, ಪಕ್ಕದಲ್ಲಿ ನಿಂತ್ಕೊ ಮೇಲೆ.
ಈಗ ಬರಕ್ಕ.
ಬರ್ರಿ ದೊಡ್ಡ.
ಏ, ಇಷ್ಟ ತನಕ ಅಕ್ಕಂತ ಕುತ್ಕೊಂಡ್ ದುಡ್ಡವ್ರೆ, ನೀನು ಇತ್ಲ ಬಾರಲೇ.
ಅಲ್ಲೇ ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಚೆರಿ ಅಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ಲು. ಅವಳು ಹೊರಗಡೆ ಅದನ್ನು ತೋರಿಸ್ಕೊಳ್ತಾ ಇರಲಿಲ್ಲ, ಬಟ್ ಅವಳಿಗೆ ಅಲ್ಲಿಗೆ ಹೋಗಿದ್ದು ಮಾತ್ರ ತುಂಬ ಖುಷಿ ಕೊಟ್ಟಿದೆ. ಮುಂಚೆ ಎಲ್ಲ ಸ್ವರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಅವಳು ಏನು ಮಾಡಿದರೂ ಕೂಡ ಇವಳು ಅದೇ ಆ್ಯಕ್ಟಿವಿಟಿನ ಮಾಡ್ತಾ ಇದ್ಲು. ಅಲ್ಲಿ ಗೊತ್ತಿಲ್ಲದೆ ಇರೋರು ಇರೋದ್ರಿಂದ ಅವಳಿಗೆ ಸ್ವಲ್ಪ ಸಂಕೋಚ ಅನ್ನಿಸ್ತಾ ಇತ್ತು. ಬಿಟ್ಟರೆ ಅವಳಂತೂ ಸಖತ್ ಎಂಜಾಯ್ ಮಾಡಿದ್ದಾಳೆ. ಅದರ್ವೈಸ್ ಅವಳು ಇಷ್ಟು ಕಾಮಾಗಿ ಕೂಲಾಗಿ ಇರೋದೇ ಇಲ್ಲ. ನನಗಂತೂ ಅವಳನ್ನ ಕರ್ಕೊಂಡೋಗಿದ್ದು ತುಂಬ ಖುಷಿ ಆಯಿತು.
ಯಾಕ ಸೀನ್ ಚೆನ್ನಾಗಿ Love ಅನ್ನೋ ಬಂದೈತೆ.
Super. love.
ಮುಗೀತಾ ಇವಾಗ?
ನಿನಗೆ ಇವಾಗ
ಇಲ್ಲ, ಎಲ್ಲೋ ಬಂದಾನೆ ಅನ್ನ.
ಅವಳು ನಾವ್ ಅಷ್ಟೇ ಇದ್ದಿದ್ರೆ ಮಾತಾಡಿರೋಳು. ತುಂಬಾ ಜನ ಇದಾರಲ್ಲ ಅದಕ್ಕೆ.
ಗಾಡಿಯಲ್ಲಿ ಇಬ್ರು ಹೊಡಿಯೋರು ಗಾಡಿನ.
ಸ್ವರ ತುಂಬ ಚೆನ್ನಾಗಿ dance ಮಾಡ್ತಾಳೆ. ಅವಳು dance ಕ್ಲಾಸಿಗೆ ಕೂಡ ಹೋಗ್ತಾ ಇದ್ದಾಳೆ. ಅಷ್ಟೇ ಚೆನ್ನಾಗಿ ಅವಳು ಹಾಡು ಕೂಡ ಹಾಡ್ತಾಳೆ. ರೈಮ್ಸ್ ಆಗಿರ್ಬೋದು ಅಥವಾ ಸ್ಟೋರೀಸ್ ಆಗಿರ್ಬೋದು, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರೂ ಲ್ಯಾಂಗ್ವೇಜಲ್ಲಿ ಅವಳು ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಚೆರಿನೂ ಕೂಡ ಅಷ್ಟೇ, ಅವಳು dance ನೋಡಿ ತುಂಬ ಖುಷಿಪಟ್ಲು. ಬಟ್ ನಾನಿಲ್ಲಿ ಒರ್ಜಿನಲ್ ಮ್ಯೂಸಿಕ್ನ ಆ್ಯಡ್ ಮಾಡಿಲ್ಲ, because copyright issue ಬರುತ್ತೆ ಅಂತ ನಾನು ಫ್ರೀ ಮ್ಯೂಸಿಕ್ನ ಹಾಕಿದ್ದೀನಿ. ಅವಳು ಎಷ್ಟು ಚೆನ್ನಾಗಿ dance ಮಾಡಿದಾಳೆ ನೋಡಿ.
Sorry ass DJ. Sorry ass DJ. Sorry ass DJ. Sorry ass DJ. Sorry ass DJ.
ದಿನ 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 ಹೊಸದಾಗಿದೆ, ಇಂದಿಗೂ ಜೀವಂತ ಸಿರಿಯೊಳಗೆ ಸಂಕೇತ, ಸ್ವರ ಸ್ವರ ತೆರೆದ ತುಂಗೆಯಲ್ಲಿ ಶ್ರೀಮಂತ, ಕಣ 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 ಕದ ನೀರಿದೆ, ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು. ಓ ಓ, ಓ, ಕೇಳಿಸದೆ ಕಲ್ಲು ಕಲ್ಲಿನ ಕನ್ನಡ ನುಡಿ, ಕನ್ನಡ ನುಡಿ.
ಗಾಳಿಯ ಆದೇಶ, ಗಾಳಿಯ ಆದೇಶ.
ಗಾಳಿಯೇ ಆದೇಶ, ಮೇಘವೇ ಸಂಕೇತ, ಪ್ರೇಮಕ್ಕೆ ಸಂಕೇತ, ಹೊಂಬಣ್ಣದ ಆಕಾಶ ಯುಗ ಯುಗಗಳು ನಿನ ಕಾಯಿದೆ. ಇಂದಿಗೂ ಜೀವಂತ ನೀಲಿದೆ ರಂಗೋಲಿ, ಸಂಗಾತಿ ಸುವಾಲಿ, ನವರಸವು ಮೈತಾಲಿ, ಜೀವನದ ಜೋಕಾಲಿ ಯುಗ ಯುಗಗಳು ನಿನ ಕಾಯಿದೆ.
ನೀನೆಲೆ ರಂಗೋಲಿ.
ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ.
ಇಲ್ಲ, ನಾನು ಹಿಡಿತೀನಿ.
ಕೇಳಿಸದೆ ಕಲ್ಲು ಕಲ್ಲಿನ ಕನ್ನಡ ನುಡಿ, ಕನ್ನಡ ನುಡಿ.
ಈ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ರಿಟರ್ನ್ ಮನೆಗೆ ಹೋಗಿ ಮಲ್ಕೊಂಡ್ವಿ. ಸೊ ನಾವು ನೆಕ್ಸ್ಟ್ ಲಾಗಲ್ಲಿ ಮೀಟ್ ಆಗೋಣ. Thank you so much for watching my video. Bye.